ಇತ್ತೀಚೆಗೆ ನಿಧನರಾದ ರಾಜಸ್ವ ನಿರೀಕ್ಷಕ ದಿವಂಗತ ಸಿ ಪೂರ್ಣಚಂದ್ರ ಅವರ ಭಾವಪೂರ್ಣ ಶ್ರದ್ಧಾಂಜಲಿ ಸಭೆಯನ್ನು ಮಂಡ್ಯ ನಗರದ ಕರ್ನಾಟಕ ಸಂಘದ ಕೆವಿ ಶಂಕರಗೌಡ ಶತಮಾನೋತ್ಸವ ಭವನದಲ್ಲಿ ಆಯೋಜನೆ ಮಾಡಲಾಗಿತ್ತು.
ಅಚ್ಚುಮೆಚ್ಚಿನ ಸ್ನೇಹಿತರಾಗಿ, ಆತ್ಮೀಯರಾಗಿ, ಹಿತೈಷಿಗಳಾಗಿ, ಒಬ್ಬ ಕಂದಾಯ ಇಲಾಖೆಯ ನೌಕರನಾಗಿ ಮಾಡಿರ್ತಕ್ಕಂಥ ಸೇವೆ ಅನನ್ಯವಾದದ್ದು.
ದಿವಂಗತ ಸಿ ಪೂರ್ಣಚಂದ್ರ ಅವರ ಭಾವಚಿತ್ರಕ್ಕೆ ಗಣ್ಯರು ಪುಷ್ಪಾರ್ಚನೆ ಸಲ್ಲಿಸಿದರು. ಕೆಂಗೇರಿ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದ ಶ್ರೀ ನಿಶ್ಚಲಾನಂದನಾಥ ಸ್ವಾಮೀಜಿ ಮಾತನಾಡಿ, ಒಬ್ಬ ವ್ಯಕ್ತಿಯ ಕೆಲಸ ಕಾರ್ಯಗಳ ಬಗ್ಗೆ ಮೆಚ್ಚುಗೆಯ ಮಾತನಾಡಿದರೆ ಆ ಮೆಚ್ಚುಗೆಯ ಮಾತುಗಳು ಆತನನ್ನು ಬೆಚ್ಚಗೆ ಇಡುತ್ತದೆ, ಕ್ರಿಯಾಶೀಲಗೊಳಿಸುತ್ತದೆ, ಸಮಾಜಮುಖಿಯನ್ನಾಗಿ ಮಾಡುತ್ತದೆ, ಸಮಾಜದ ಬಗ್ಗೆ ಯೋಚನೆ ಮಾಡುವ ಶಕ್ತಿಯನ್ನು ತುಂಬುತ್ತದೆ. ಸಾಮಾನ್ಯವಾಗಿ ಕಂದಾಯ ಇಲಾಖೆಯಲ್ಲಿ ಎಲ್ಲರ ಬಗ್ಗೆ ಟೀಕೆ ಸಹಜವಾಗಿಯೇ ಇದ್ದೇ ಇರುತ್ತದೆ.
ಜಗದ್ಗುರು ಶ್ರೀ ಶ್ರೀ ಡಾಕ್ಟರ್ ನಿಶ್ಚಲಾನಂದನಾಥ ಮಹಾಸ್ವಾಮೀಜಿಗಳ ಪಾದಾರವಿಂದಗಳಿಗೆ ವಂದಿಸ್ತಾ ಈ ಭಾವಪೂರ್ಣ ಶ್ರದ್ಧಾಂಜಲಿ ಕಾರ್ಯಕ್ರಮಕ್ಕೆ ನನ್ನ ಆತ್ಮೀಯವಾದ ಸ್ವಾಗತವನ್ನ ನಾನು ಬಯಸ್ತಾ ಇದ್ದೇನೆ.
ಪೂರ್ಣಚಂದ್ರ ಅವರ ಕೆಲಸದ ಬಗ್ಗೆ ಟೀಕೆ ಟಿಪ್ಪಣಿಗಳು ಬರುತ್ತಿರಲಿಲ್ಲ. ಯಾವುದೇ ಕೆಲಸ ಆಗಬೇಕಾದರೂ ಪೂರ್ಣಚಂದ್ರ ಅವರನ್ನು ನೋಡಿ ಎನ್ನುತ್ತಿದ್ದರು. ಇವರ ಸೂಕ್ಷ್ಮತೆ ಸಂದೇಶ ಏನೆಂದರೆ, ಇಲಾಖೆಯಲ್ಲಿ ಕೆಲಸ ಮಾಡಲು ಒಳ್ಳೆಯ ಅವಕಾಶ ಸಿಕ್ಕಿದೆ, ಬಡವ ಶ್ರೀಮಂತರಿಗೆ ಅನುಕೂಲ ಮಾಡಲು ಅವಕಾಶ ಇದೆ ಎನ್ನುವ ಮನಸ್ಥಿತಿ ಪೂರ್ಣಚಂದ್ರ ಅವರಲ್ಲಿತ್ತು ಎಂದು ಗುಣಗಾನ ಮಾಡಿದರು.
ಶಿವಾನಂದ ಮೂರ್ತಿಯವರಿಗೂ ಕೂಡ ಸಭೆಗೆ ಆತ್ಮೀಯವಾದ ಸ್ವಾಗತವನ್ನ ನಾನು ಬಯಸ್ತೇನೆ. ಅದೇ ರೀತಿಯಲ್ಲಿ ಎಸಿ ಅವರು ಶಿವಮೂರ್ತಿ.
ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಕೆಟಿ ಶ್ರೀಕಂಠೇಗೌಡ, ಅಪರ ಜಿಲ್ಲಾಧಿಕಾರಿ ಶಿವಾನಂದ ಮೂರ್ತಿ, ಉಪವಿಭಾಗಾಧಿಕಾರಿ ಶಿವಮೂರ್ತಿ, ಬಿಜೆಪಿ ಮುಖಂಡ ಅಶೋಕ್ ಜಯರಾಮ್, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಕೆ ನಾಗೇಶ್, ಕಂದಾಯ ಇಲಾಖೆ ನೌಕರರ ಸಂಘದ ಅಧ್ಯಕ್ಷ ತಮ್ಮಣ್ಣಗೌಡ, ಎಸ್ಪಿ ಎಜುಕೇಷನ್ ಟ್ರಸ್ಟ್ ಕಾರ್ಯದರ್ಶಿ ಮೀರಾ ಶ್ರೀಲಿಂಗಯ್ಯ ನುಡಿನಮನ ಸಲ್ಲಿಸಿದರು.
ಆಗಿ ಒಂದು ತಾಲೂಕಿನಲ್ಲಿ ಕೆಲಸ ಮಾಡುವಂತ ಅವಕಾಶ ಸಿಗ್ತಾ ಇತ್ತು. ತಾಲೂಕಿನಲ್ಲಿ ತಹಶೀಲ್ದಾರ್ ಆಗಿದ್ರೆ ಪೂರ್ಣಚಂದ್ರನ ವ್ಯಕ್ತಿತ್ವಕ್ಕೆ ಸಾಕಷ್ಟು ಜನರಿಗೆ ಸಹಾಯ ಆಗ್ತಾ ಇತ್ತು. ಈ ಭಗವಂತ ಎಷ್ಟು ಕಟುಕ ಕಿತ್ಕೊಂಡ್ಬಿಟ್ನಲ್ಲ ಮದ್ದೂರು ತಹಶೀಲ್ದಾರ್ ಆಗಿ ಕೆಲಸ ಮಾಡುವಂತ ಸಂದರ್ಭದಲ್ಲಿ ಸುಮಾರು 12-13 ವರ್ಷಗಳ ಹಿಂದೆ ಪೂರ್ಣಚಂದ್ರ ಮೊದಲಿಗೆ ನಮ್ಮ ಜೊತೆ ಕೆಲಸ ಮಾಡುವಂತ ಒಂದು ಸಂದರ್ಭ. ನಮ್ಮ ಹೊಸಕೂರು ಕೃಷ್ಣೇಗೌಡರು ಹೇಳಿದ್ರು, ನನಗೀಗ ತಟ್ಟಂತ ನನ್ನ ಕಣ್ಣಲ್ಲಿ ಎರಡು ಹನಿ ನೀರು ಬಂತು. ನಾವು ಕೆಲಸ ಮಾಡುವಂತ ಸಂದರ್ಭದಲ್ಲಿ ಬಹಳ ಒರಟು ವರ್ತನೆ ಅಂತ ಅನ್ಸುತ್ತೆ ನಮ್ದು, ಅಂದ್ರೆ ಕೆಲಸದ ಸ್ಪೀಡ್ಗೋಸ್ಕರ. ಆದ್ರೆ ಎಷ್ಟೇ ಕೆಲಸವನ್ನು ಹೇಳಿದ್ರು ಕೂಡ ಪೂರ್ಣಚಂದ್ರ ಮುಖದಲ್ಲಾಗ್ಲಿ ಅಥವಾ ಅವರ ಬಾಡಿನಲ್ಲಾಗ್ಲಿ ಯಾವತ್ತೂ ವ್ಯತಿರಿಕ್ತವಾಗಿ ನಡ್ಕೊಂತಿರ್ಲಿಲ್ಲ. ನನಗೆ ಅನಿಸ್ತಾ ಇತ್ತು ಅವ್ರನ್ನ ಕೆಣಕ್ಬೇಕು, ಏನು ಮಾತೇ ಆಡೋದಿಲ್ವಲ್ಲ, ಎಷ್ಟೇ ಬೈದ್ರು ಮಾತಾಡೋದಿಲ್ಲ, ಎಷ್ಟೇ ಸಿಟ್ಟು ಮಾಡ್ಕೊಂಡ್ರು ಮಾತಾಡೋದಿಲ್ವಲ್ಲ ಅಂತ.
ಫೋನ್ ಮಾಡು ಫ್ರೀ ಆದ್ರೆ. ಫೋನ್ ಮಾಡೋಣ ಫ್ರೀ ಆದ್ರೆ. ಈಗ ಮಾಡ್ಬೇಕು
ಅವಾಗ ಅವರು ಒಂದ್ಸಲ ನಮ್ಗೆ ಕೇಳಿದ್ರು,
ಮೊಬೈಲ್ ನೋಡ್ತಾರೆ ಮಾಡು.
ಸರ್ ನಾವು ನಿಮ್ಮ ಊರಿಗೆ ಬರಬೇಕು, ನಿಮ್ಮೂರನ್ನ ನೋಡ್ಬೇಕು, ನಾವು ನಿಮ್ಮ ಮನೆ ನೋಡ್ಬೇಕು ಅಂತ. ಅವಾಗ ಒಂದ್ಸಲ ಮೋಸ್ಟ್ಲಿ ಊರ ಹಬ್ಬಕ್ಕೆ ಅಂತ ಅನ್ಸುತ್ತೆ ಕರ್ಕೊಂಡು ಹೋದಾಗ ನಾವು ಸಸ್ಯಾಹಾರಿ ಆಗಿದ್ರಿಂದ ಊರ ಹಬ್ಬದಲ್ಲಿ ಅವ್ರಿಗೆಲ್ಲ ಮಾಂಸಾಹಾರದ ಪದಾರ್ಥಗಳು ನೀಡಿ ನಾವು ಮೊಸರಲ್ಲಿ ಊಟ ಮಾಡಿದ್ನ ಅವರು ನಮ್ಮ ಹೊಸಕೂರು ಕೃಷ್ಣೇಗೌಡ ಜೊತೆ ಹಂಚ್ಕೊಂಡಿದ್ದಾರೆ ಅಂತ ಅನ್ಸುತ್ತೆ. ಇನ್ನೊಂದು ಘಟನೆ ಹೇಳಿದ್ರು ಅವರು, ಮದ್ದೂರು ತಹಶೀಲ್ದಾರ್ ಇದ್ದಾಗ ಶಿಂಷಾ ನದಿಯನ್ನ ಬೆಂಗಳೂರಿನ ಎಲ್ಲ ಮರಳು ಕಳ್ಳರು ಬಗಿತಾ ಇದ್ರು. ನಮಗೆ ವೈಯಕ್ತಿಕವಾಗಿ ಏನು ದ್ವೇಷ ಇರಲಿಲ್ಲ, ಆದ್ರೆ ಸಮುದಾಯದ ಆಸ್ತಿಯನ್ನ ಕಾಪಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಮ್ಮ ಜೊತೆ ಕೆಲಸ ಮಾಡುವಂತ ಶ್ರೀನಿವಾಸ್ ಇದ್ದಾರೆ, ಇನ್ನು ಅನೇಕರಿದ್ದಾರೆ ಮದ್ದೂರಿಂದ ಬಂದಿರೋಂಥವ್ರು. ನಮ್ಮ ರವಿ ಇರ್ಬೇಕಲ್ಲಿ, ಚನ್ನಪಟ್ಟಣ ರವಿ ಅಲ್ಲ, ಅವರೆಲ್ಲರೂ ಇದ್ದಾರೆ. ಅವರು ಒಂದು ಒಳ್ಳೆ ಕೆಲಸಕ್ಕೆ ಎಷ್ಟು ಸಾಥ್ ಕೊಡ್ತಿದ್ರು ಅಂದ್ರೆ, ಸರ್ ನಾವು ಅಲ್ಲಿ ಊಟ ತಂದು ಇಟ್ಟಿರ್ತೀವಿ, ಎಲ್ಲ ಒಟ್ಟಿಗೆ ಊಟ ಮಾಡ್ಕೊಳ್ಳೋಣ, ಲಾರಿಯವರೆಲ್ಲ ನದಿಗೆ ಇಳಿದ ಮೇಲೆ ಹಿಡ್ಕೊಂಬಂದ್ಬಿಡೋಣ ಅವ್ರನ್ನ, ಲಾರಿ ತಗೊಂಬಂದು ನಿಲ್ಸಿದ್ರೆ ಮಾತ್ರ ಇವರು ಭಯಭೀತರಾಗ್ತಾರೆ, ಬಗ್ಗು ಬಡಿಬೋದು, ಸುಮ್ಮನೆ ಹೋದ್ರೆ ತುಂಬಿಕೊಂಡು ಹೊಡೋಗ್ಬಿಡ್ತಾರೆ ಅಂತ ಹೇಳ್ತಾರೆ. ಅವಾಗ ಪೂರ್ಣಚಂದ್ರ ಬಹಳಷ್ಟು ಎಷ್ಟೊತ್ತಾಗ್ಲಿ ಹೋಮ್ ಗಾರ್ಡ್ಸ್ ಜೊತೆ ನಮ್ಮ ಜೊತೆ ಬಂದು ಕೆಲಸ ಮಾಡೋರು. ಅವಾಗ ಅವ್ರನ್ನ ಊರಿಗೆ ಹೋಗ್ಲಿಕ್ಕೆ ಆಗೋದಿಲ್ಲ ಅಂತೇಳಿ ನಾವು ನಮ್ಮ ಕ್ವಾರ್ಟರ್ಸ್ಗೆ ಕರ್ಕೊಂಡೋಗಿ ಇಲ್ಲೇ ಮಲಕೋ ಪೂರ್ಣಚಂದ್ರ ಅಂತ ಹೇಳ್ತಿದ್ದೆ. ಅವೆರಡು ಘಟನೆಗಳನ್ನ ಅವ್ರು ಜ್ಞಾಪಿಸ್ಕೊಂಡ್ರು. ಅವರ ಬಗ್ಗೆ ಬಹಳ ನೋವಿನಿಂದ ಹೇಳ್ಬೇಕು ಅಂದ್ರೆ ಈಗ ನಮ್ಗೆ ಕಣ್ಣಲ್ಲಿ ನೀರು ಬಂದ್ರು ಕೂಡ ತಡ್ಕೋಬೇಕಾಗುತ್ತೆ ಸಂಯಮದಿಂದ. ಈಗ ನಮ್ಮ ಶಿವಮೂರ್ತಿ ಅವರು ಹೇಳಿದ್ರು, ಅಸಿಸ್ಟೆಂಟ್ ಕಮಿಷನರ್ ಅವರು, ಬಹಳ ಖುಷಿ ಆಯ್ತು ನಮಗೆ. ನಾವಿಲ್ಲಿ ಅಡಿಷನಲ್ DC ಇದ್ದಾಗಲೂ ಕೂಡ ನಾವು ರಿಸೈನ್ ಮಾಡುವ ಒಂದು 4-5 ದಿನಗಳ ಹಿಂದೆ ಅನಿಸುತ್ತೆ, ಅವ್ರ ಮನೆಯವ್ರು ಬಂದಿದ್ರು, ಇಲ್ಲಿ ಇದಾರ ಇಲ್ವೋ ಗೊತ್ತಿಲ್ಲ, ಅವ್ರ ಮನೆಯವರು ಬಂದಿದ್ರು. ನಾವು ಯಾರೋ ಅಲ್ಲಿ ಪಕ್ಕದಲ್ಲಿ ಹೇಳ್ಬಿಟ್ರು, ಸರ್ ಈ ಅಮ್ಮ ಒಳ್ಳೆ PDO sir, ಇವ್ರು ನಿಮ್ಮ ಶಿಷ್ಯ ಇದಾರಲ್ಲ ಪೂರ್ಣಚಂದ್ರನ ಮನೆಯವರು ಅಂತ ಹೇಳ್ತಿದ್ರು. ನನಗೆ ಬಹಳ ಕೇಳಿದೆ ಅಮ್ಮನಿಗೆ, ಎಲ್ಲಿ ಪೂರ್ಣಚಂದ್ರ ಎಲ್ಲಿ ಬರಲೇ ಇಲ್ಲ, ನಮ್ಮನ್ನು ಮಾತಾಡ್ಸ್ಲಿಕ್ಕೆ ಬರಲೇ ಇಲ್ಲ ಅಂತ. ಅವ್ರು ಆ ಅಮ್ಮನು ಏನು ಮಾತಾಡ್ಲಿಲ್ಲ, ಒಂದು ಮಾತಾಡ್ಲಿಲ್ಲ. ಆ ಘಟನೆ ನನಗೆ ಜ್ಞಾಪಕ ಬರ್ತಾ ಇದೆ. ಅವತ್ತು ನಾನು ಪೂರ್ಣಚಂದ್ರನ ಕರೆಸಿ ಮಾತಾಡ್ಬೇಕಾಗಿತ್ತೇನೋ, ನೋಡ್ಬೇಕಾಗಿತ್ತು ಅವನ ಮುಖತಃ ಅಂತ. ಪೂರ್ಣಚಂದ್ರನ ಕಾರ್ಯವೈಖರಿ ಬಗ್ಗೆ ಹೇಳ್ಬೇಕು ಅಂದ್ರೆ, ಸಾಮಾನ್ಯವಾಗಿ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ ಎಲ್ಲರನ್ನೂ ಟೀಕೆ ಮಾಡೇ ಮಾಡ್ತಾರೆ, ಅದು ಸಹಜವಾಗಿ ಇದ್ದೇ ಇರುತ್ತೆ. ಕಷ್ಟವಾದ ಕೆಲಸಗಳನ್ನ ಮಾಡ್ಕೊಳ್ಳಿಲ್ಲ ಅಂದ್ರೂ ಟೀಕೆ ಮಾಡ್ತಾರೆ. ಆದ್ರೆ ನಮ್ಮ ಶಿವಮೂರ್ತಿಯವರು ವಿಶೇಷವಾಗಿ ನಮ್ಮ ಹುಸ್ಕೂರು ಕೃಷ್ಣೇಗೌಡರು ಮತ್ತೆ KT ಶ್ರೀಕಂಠೇಗೌಡರು ಹೇಳಿದಾಗ, ಈಗ ನಮ್ಮ ನಾಗೇಶ್ ಅವರು ಕೂಡ ಹೇಳಿದ್ರು ಒಂದು ಮಾತನ್ನ, ಅವ್ರನ್ನ ಈ ವೃತ್ತಕ್ಕೆ ಹಾಕಿ ಕೊಟ್ಬಿಡಿ, ನಮ್ಮ ಕೆಲಸ ಸಲೀಸಾಗಿ ಆಗುತ್ತೆ ಅಂತ. ಇದರ ಸೆನ್ಸಿಟಿವ್ ಮೆಸೇಜ್ ಏನ್ ಗೊತ್ತಾ? ನಾವು ಅಂತ ಅನುಭವವನ್ನು ಪಡ್ಕೊಂಡಿದೀವಿ. ಈ ವ್ಯಕ್ತಿ ಈ ವೃತ್ತಕ್ಕೆ, ಈ ತಾಲೂಕಿಗೆ, ಈ ಒಂದು ಕಮಿಷನ್, ಈ ಒಂದು ಸಬ್ ಡಿವಿಷನ್ಗೆ ಬಂದ್ಬಿಟ್ರೆ ನಮ್ಮೆಲ್ಲ ಕೆಲಸಗಳು ಆಗ್ಬಿಡ್ತವೆ ಅಂತ ಅನೇಕರು ಮಾತಾಡ್ಕೊಂತಾರೆ. ಅಂದ್ರೆ ತಿಳ್ಕೊಳ್ಳಿ, ದಯವಿಟ್ಟು ಇದನ್ನ ನೇರವಾಗಿ ಹೇಳ್ತೀನಿ, ಕಂದಾಯ ಇಲಾಖೆಯಲ್ಲಿ ಬಹಳಷ್ಟು ಕಾರ್ಯದ ಒತ್ತಡ ಇರುತ್ತೆ ಅಂತ ನಮ್ಮ ADC ಅವರು ಹೇಳಿದ್ರು. ಆ ಒತ್ತಡದಲ್ಲೂ ಕೂಡ ಆತನ ಡಿಸಿಷನ್ ಏನಾಗಿತ್ತು, ಆ ಒಂದು ಪಾಲಿಸಿ ಏನಿತ್ತು, ಪರ್ಸನಲ್ ಪಾಲಿಸಿ ಏನಿತ್ತಪ್ಪ ಅಂದ್ರೆ, ನಮಗೆ ಏನೋ ಕಂದಾಯ ಇಲಾಖೆಯಲ್ಲಿ ಕೆಲಸ ಮಾಡುವಂತ ಒಂದು ಒಳ್ಳೆ ಅವಕಾಶ ಸಿಕ್ಕಿದೆ, ಇದು ಪೂರ್ವ ಜನ್ಮದ ಪುಣ್ಯ, ಯಾಕಂದ್ರೆ ಇದು ಒಂದು ಮದರ್ ಡಿಪಾರ್ಟ್ಮೆಂಟು, ಎಲ್ರು ಎಂತ ಶ್ರೀಮಂತರು ಕೂಡ ನಮ್ಮ ಹತ್ರ ಬರಲೇಬೇಕು, ಎಂತ ಬಡವನಿಗೂ ಕೂಡ ನಾವು ಸಹಾಯ ಮಾಡ್ಲಿಕ್ಕೆ ಅವಕಾಶ ಇದೆ, ಅದಕ್ಕೆ ನಾವೊಂದು ಒಳ್ಳೆ ಮನಸ್ಸಿನಿಂದ ಅವರಿಗೆ ನಿರ್ಣಯಗಳನ್ನ ಕೊಡೋಣ, ಅವ್ರ ಪರವಾಗಿ ಯೋಚನೆ ಮಾಡೋಣ, ಎಂತ ಕಷ್ಟದ ವಿಷಯಗಳಿದ್ರು ಕೂಡ ಅದನ್ನ ಕೂತು ಬಗೆಹರಿಸಿ ಕರೆದು ಮಾತಾಡಿ ಮಹಾಜರ್ ಮಾಡಿ ಒಂದು ರಿಪೋರ್ಟ್ ಹಾಕಿ ಆ ವ್ಯಕ್ತಿಗೆ ಏನಾದ್ರೂ ಅನುಕೂಲ ಆಗ್ಬಹುದಾ ಅನ್ನೋ ಒಂದು ಯೋಚನೆಯನ್ನು ಮಾಡುವಂತ ಒಂದು ಒಳ್ಳೆಯ ಮನಸ್ಥಿತಿ ಇತ್ತಲ್ಲ, ಅದು ಪೂರ್ಣಚಂದ್ರನಲ್ಲಿ ಇತ್ತು ಅನ್ನೋದು ನಮ್ಮ ಭಾವನೆ.